ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಬ್ಬ ಹೀರೋ ಅಂದಮೇಲೆ ಒಂದೊಂದು ಸಿನಿಮಾ ಸೋಲುತ್ತೆ, ಒಂದೊಂದು ಸಿನಿಮಾ ಗೆಲ್ಲುತ್ತೆ, ಅದು ಸಹಜ. ಆದರೆ ಒಂದೊಂದು ಸಿನಿಮಾಗಳ ಮೇಲೆ ಬಹಳಷ್ಟು ನಿರೀಕ್ಷೆ ಇರುತ್ತೆ. ಆ ಹೀರೋ ಅಭಿಮಾನಿಗಳು ನಮ್ಮ ಬಾಸ್ದು ಈ ಸಿನಿಮಾ ಬರಲಿ ಗುರು, ರೆಕಾರ್ಡ್ ಬ್ರೇಕ್ ಕಲೆಕ್ಷನ್ ಮಾಡುತ್ತೆ, ಸಿನಿಮಾ ಆಗಿರುತ್ತೆ, ಹೀಗಿರುತ್ತೆ, ಸೂಪರ್ ಹಿಟ್ ಆಗೇ ಆಗುತ್ತೆ ಅಂತ ಭರವಸೆಯಿಂದ ಸಿನಿಮಾದ ಮೇಲೆ ಹೆಚ್ಚಿನ ನಿರೀಕ್ಷೆಯನ್ನು ಇಟ್ಕೊಂಡಿರ್ತಾರೆ. ಆದರೆ ಸಿನಿಮಾ ರಿಲೀಸ್ ಆಗಿ ನಮ್ಮನ್ನು ಬೇಜಾರು ಮಾಡುತ್ತೆ. ಅಂಥ ಸಿನಿಮಾಗಳನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋನ ಕೊನೆ ತನಕ ನೋಡಿ. ಚಕ್ರವರ್ತಿ ಇದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವಿ. ಈ ಸಿನಿಮಾಗೆ ಇದ್ದ ಕ್ರೇಜ್ ಸಾಮಾನ್ಯ ಅಲ್ಲ. ದರ್ಶನ್ ರವರ ಒಂದೊಂದು ಪೋಸ್ಟರ್ ಕೂಡ ಅಭಿಮಾನಿಗಳ ಎದೆಯಲ್ಲಿ ಹುಮ್ಮಸ್ಸು ತರ್ತಿತ್ತು. ಅದು ಅಲ್ಲದೆ ಚಿತ್ರದಲ್ಲಿ ದರ್ಶನ್ ರವರ ತಮ್ಮ ದಿನಕರ್ ಅವರು ಕೂಡ ಆ್ಯಕ್ಟ್ ಮಾಡಿದರು. ಅಂಡರ್ ವರ್ಲ್ಡ್ ಕತೆಗಳಿಗೆ ದರ್ಶನ್ ಅವರು ತುಂಬ ಚೆನ್ನಾಗಿ ಹೊಂದ್ಕೊಳ್ತಾರೆ ಅನ್ನೋ ಟಾಕ್ ನಮ್ಮ ಗಾಂಧಿನಗರದಲ್ಲಿದೆ. ಅಂಥದ್ರಲ್ಲಿ ಚಕ್ರವರ್ತಿ ಒಂದು ಬೆಂಗಳೂರು ಅಂಡರ್ ವರ್ಲ್ಡ್ ಬೇಸ್ ಸಿನಿಮಾ. 80ರ ದಶಕದ ಬೆಂಗಳೂರು ಭೂಗತ ಲೋಕದ ಕಥೆಯನ್ನು ಸಿನಿಮಾದಲ್ಲಿ ಹೇಳಲು ಹೊರಟಿದ್ರು ಡೈರೆಕ್ಟರ್ ಚಿಂತನ್ ರವರು. ಇದರ ಟ್ರೈಲರ್, ಹಾಡುಗಳು ರಿಲೀಸ್ ಆಗಿ ಯೂಟ್ಯೂಬ್ನಲ್ಲಿ ಬಾಹುಬಲಿಗೆ ಟಕ್ಕರ್ ಕೊಡ್ತಾ ಇತ್ತು. ಈ ಎಲ್ಲ ಕಾರಣಗಳಿಂದ ದರ್ಶನ್ ರವರ ಅಭಿಮಾನಿಗಳಲ್ಲಿ ಚಕ್ರವರ್ತಿ ಸಿನಿಮಾ ಬೆಟ್ಟದಷ್ಟು ನಿರೀಕ್ಷೆಯನ್ನು ಪಡೆದುಕೊಂಡಿತ್ತು. ಇದಕ್ಕೆ ಪೂರಕವಾಗಿ ಸಿನಿಮಾ ಭರ್ಜರಿ ಓಪನಿಂಗ್ ತಗೊಳ್ತು. ಎಲ್ಲ ಕಡೆ ಮಿಡ್ ನೈಟಲ್ಲೇ ಶೋಗಳು ಪ್ರಾರಂಭವಾಯಿತು. ಅದು ಹೇಗೆ ಅಂದರೆ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಆ ಥರ. ಆದರೆ ಸಿನಿಮಾ ಅಭಿಮಾನಿಗಳು ಬಯಸಿದ್ದ ಥರ ಇರಲಿಲ್ಲ. ಒಂದೊಳ್ಳೆ ಸ್ಟೋರಿ ಲೈನ್ ಇದ್ದರೂ ಕೂಡ ಸ್ಕ್ರೀನ್ ಪ್ಲೇನಲ್ಲಿ ಮಿಸ್ಟೇಕ್ ಮಾಡಿದರು ಡೈರೆಕ್ಟರು. ಇಲ್ಲಿ ದಿನಕರ್ ಅವರನ್ನು ವಿಲ್ಲನ್ ಆಗಿ ತೋರಿಸಿದ್ದು ಕೂಡ ಸಿನಿಮಾಗೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ತು. ಸೆಕೆಂಡ್ ಹಾಫ್ನಲ್ಲಿ ಅಗತ್ಯಕ್ಕಿಂತ ಹೆಚ್ಚು ಹಿಂದಿ ಬಳಕೆ ಆಗಿದ್ದ ಕಾರಣ ಸಿನಿಮಾ ನೋಡುವ ಪ್ರೇಕ್ಷಕನಿಗೆ ಮುಜುಗರ ತರ್ತಾ ಇತ್ತು. ಈ ಎಲ್ಲ ಕಾರಣಗಳಿಂದ ಚಕ್ರವರ್ತಿ ಎಷ್ಟು ಕ್ರೇಜ್ನ ಹುಟ್ಟು ಹಾಕಿತ್ತೋ ಅಷ್ಟೇ ಬೇಗ ಮರೆಯಾಯಿತು. ಹಾಗೆ ಅಭಿಮಾನಿಗಳಿಗೂ ಕೂಡ ಬೇಜಾರಾಯಿತು. ನಿನ್ನಿಂದಲೇ ಇದೊಂದು ಲವ್ ಸ್ಟೋರಿ ಸಿನಿಮಾ ಆದರೂ ಕೂಡ ಇದಕ್ಕೆ ಇದ್ದ ಕ್ರೇಜ್ ಮರೆಯೋಕೆ ಆಗಲ್ಲ. ಹಾಗೆ ಇದು ಕಂಡಂತಹ ಸೋಲನ್ನು ಕೂಡ ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಎಂದೂ ಮರೆಯೋಕೆ ಆಗಲ್ಲ. ಅಪ್ಪು ಅವರ ಸ್ಟೈಲಿಶ್ ಲುಕ್, ಸಿನಿಮಾದ ಮೇಕಿಂಗ್, ಹಾಗೆ ಹಾಡುಗಳು, ಅಪ್ಪು ಅವರ ಹಿಂದಿನ ಸಿನಿಮಾಗಳ ರಿಸಲ್ಟ್ನಿಂದ ಈ ಸಿನಿಮಾ ಗೆಲ್ಲಲೇಬೇಕು ಅಂತ ಅಭಿಮಾನಿಗಳು ಕಾಯ್ತಾ ಇದ್ರು. ಈ ಸಿನಿಮಾದ 80% ಶೂಟಿಂಗ್ನ ನ್ಯೂಯಾರ್ಕ್ ಸಿಟಿಯಲ್ಲೇ ಮಾಡಲಾಗಿತ್ತು. ಮೇಕಿಂಗ್ ತುಂಬ ರಿಚ್ ಆಗಿ ಬಂದಿತ್ತು. ಅದು ಇದರ ಟ್ರೈಲರ್ನಲ್ಲಿ ಕಾಣ್ತಾ ಇತ್ತು ಕೂಡ. ಇದು ಹೊಂಬಾಳೆ ಅವರ ಮೊದಲನೇ ಸಿನಿಮಾ ಕೂಡ ಹೌದು. ಈ ಸಿನಿಮಾದ ಕ್ರೇಜ್ ಹೇಗಿತ್ತು ಅಂದರೆ ಸಿನಿಮಾ ತಕ್ಕಮಟ್ಟಿಗಿದ್ರೂ ಕೂಡ ಸೂಪರ್ ಹಿಟ್ ಆಗ್ತಾ ಇತ್ತು ಅನಿಸುತ್ತೆ. ಆದರೆ ಸಿನಿಮಾ ನೋಡುವಾಗ ಧಾರಾವಾಹಿ ನೋಡ್ತಾ ಇದ್ದೀವೋ ಇಲ್ಲ ಸಿನಿಮಾ ನೋಡ್ತಾ ಇದ್ದೀವೋ ಅಂತ ನಮಗೆ ಅನಿಸ್ತಿತ್ತು. ಈ ಸಿನಿಮಾ ಕಂಡಂತಹ ಸೋಲನ್ನು ಅಪ್ಪು ಅಭಿಮಾನಿಗಳು ಯಾವತ್ತೂ ಮರೆಯೋಕೆ ಆಗಲ್ಲ. ಯಾಕೆಂದರೆ ಪುನೀತ್ ರಾಜ್ಕುಮಾರ್ ಅವರ ಮೂವಿ ಲಿಸ್ಟ್ನಲ್ಲೇ ಫ್ಲಾಪ್ ಆದ ಸಿನಿಮಾ ಅಂತಂದರೆ ಇದೊಂದೇನೆ. ಈ ಕಥೆಯನ್ನು ಹೇಗೆ ಒಪ್ಕೊಂಡ್ರು ನಮ್ಮ ಬಾಸ್ ಅಂತ ಅಭಿಮಾನಿಗಳೆಲ್ಲ ಬೇಜಾರು ಮಾಡಿಕೊಂಡ್ರು. ಮಾಸ್ಟರ್ ಪೀಸ್ ಅದು ಯಶ್ ರವರ ಯಶಸ್ಸಿನ ಉತ್ತುಂಗಕ್ಕೆ ಏರಿ ನಿಂತಿದ್ದ ಕಾಲ. ರಾಮಾಚಾರಿ, ರಾಜಾಹುಲಿ, ಗೂಗ್ಲಿ ಅಂತಹ ಬ್ಲಾಕ್ ಬಾಸ್ಟರ್ ಸಿನಿಮಾಗಳನ್ನು ಕೊಟ್ಟು ಸ್ಟಾರ್ ಹೀರೋ ಸ್ಥಾನ ಪಡೆದಿದ್ದ ಕಾಲ. ಅದಕ್ಕೆ ಪುಷ್ಟಿ ಕೊಡುವಂತೆ ಅಣ್ಣನಿಗೆ ಲವ್ ಆಗಿದೆ ಹಾಡು ದೊಡ್ಡ ಮಟ್ಟದಲ್ಲಿ ಮಾರ್ಕೆಟಿಂಗ್ನ ಬಿಲ್ಡ್ ಮಾಡಿಕೊಟ್ಟಿತ್ತು. ಅದನ್ನು ಸ್ವತಃ ಯಶ್ ರವರು ಹಾಗೂ ಚಿಕ್ಕಣ್ಣನವರೇ ಹಾಡಿದರು. ಈ ಸಿನಿಮಾದಲ್ಲಿ ಭಗತ್ ಸಿಂಗ್ ಗೆಟಪ್ನಲ್ಲಿ ಯಶ್ ರವರ ಪೋಸ್ಟರ್ ರಿಲೀಸ್ ಮಾಡಿದರು. ಅದು ಕೂಡ ಕುತೂಹಲ ಮೂಡಿಸಿತ್ತು. ಈ ಎಲ್ಲ ಕಾರಣಗಳಿಂದ ಮಾಸ್ಟರ್ ಪೀಸ್ ಸಿನಿಮಾದ ಮೇಲೆ ಅಪಾರ ನಂಬಿಕೆ ಹಾಗೆ ಹೆಚ್ಚಿನ ನಿರೀಕ್ಷೆ ಇತ್ತು. ಯಶ್ ರವರ ಅಭಿಮಾನಿಗಳು ಯಾವಾಗ ಸಿನಿಮಾ ನೋಡ್ತೀವೋ ಅಂತ ಕಾಯ್ತಾ ಇದ್ರು. ಸಿನಿಮಾ ಕೂಡ ಬಿಗ್ಗೆಸ್ಟ್ ಓಪನಿಂಗ್ ತಗೊಳ್ತು.
ಮಲ್ಟಿಪ್ಲೆಕ್ಸ್ಗಳಲ್ಲಿ ಕನ್ನಡ ಸಿನಿಮಾಗೆ ಶೋ ಕೊಡ್ತಾ ಇಲ್ಲ ಅನ್ನೋ ವಾದವನ್ನು ನಾವು ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತಾ ಇದ್ದೀವಿ. ಆದರೆ ಮಾಸ್ಟರ್ ಪೀಸ್ ಸಿನಿಮಾಗೆ ಬೆಂಗಳೂರಿನ ಎಲ್ಲ ಮಲ್ಟಿಪ್ಲೆಕ್ಸ್ಗಳಲ್ಲಿ ಶೋ ಕೊಡಲಾಗಿತ್ತು. ಈ ಸಿನಿಮಾ ಏನಾದರೂ ಅದಕ್ಕೆ ತಕ್ಕನಾಗಿ ಹಿಟ್ಟಾಗಿದ್ರೆ ಯೋಚನೆ ಮಾಡಿ ಹೇಗಿರ್ತಿತ್ತು ಅಂತ. ಸಿನಿಮಾದಲ್ಲಿ ಪಂಚಿಂಗ್ ಡೈಲಾಗ್, ಹೀರೋ ಬಿಲ್ಡಪ್ಗೆ ಜಾಸ್ತಿ ಪ್ರಾಮುಖ್ಯತೆ ಕೊಡಲಾಗಿತ್ತು. ಸಿನಿಮಾ ಒಳ್ಳೆ ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿದೆ ಅಂತಾರೆ. ಆದರೆ ಇದ್ದ ನಿರೀಕ್ಷೆಗೆ ಪೂರಕವಾಗಿ ಸಿನಿಮಾ ಮೂಡಿ ಬಂದಿರಲಿಲ್ಲ ಅನ್ನೋದನ್ನು ನಾವಿಲ್ಲಿ ಒಪ್ಕೊಳ್ಳೇಬೇಕು. ಜೋಗಯ್ಯ ಯಪ್ಪಾ, ಈ ಸಿನಿಮಾದ ಕ್ರೇಜ್ ಹೇಗಿತ್ತು ಅಂತ ಪದಗಳಲ್ಲಿ ಹೇಳಲು ಕಷ್ಟ ಸಾಧ್ಯ. ಆ ಕಾಲಘಟ್ಟದಲ್ಲಿ ಇದ್ದವರಿಗೆ ಮಾತ್ರ ಗೊತ್ತಿರುತ್ತೆ. ಶಿವಣ್ಣನ 100ನೇ ಸಿನಿಮಾ, ಜೋಗಿ ಸೀಕ್ವೆಲು, ಪ್ರೇಮ್ ರವರ ಮಾರ್ಕೆಟಿಂಗ್ ಹಾಗೆ ಹಾಡುಗಳು. ಒಂದಾ ಎರಡಾ? ಅಭಿಮಾನಿಗಳು ಸೆಲೆಬ್ರೇಟ್ ಮಾಡಿದ ರೀತಿ ನೋಡಿದರೆ ಮೈ ಜುಮ್ಮನಿಸುತ್ತೆ. ಆ ಟೈಮಲ್ಲಿ ಕನ್ನಡ ಸಿನಿಮಾ ರಿಲೀಸ್ ಆದರೆ 100ರಿಂದ 150 ಥಿಯೇಟರ್ಗಳು ಮಾತ್ರ ನಮಗೆ ಕೌಂಟ್ ಮಾಡಲು ಸಿಗ್ತಾ ಇದ್ವು. ಆದರೆ ಜೋಗಯ್ಯ ವಿಚಾರದಲ್ಲಿ ಹಾಗಲ್ಲ. 250ರಿಂದ 300 ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿತ್ತು. ಮೈಸೂರು ಒಂದರಲ್ಲಿ 8 ಥಿಯೇಟರ್ಗಳಲ್ಲಿ ಜೋಗಯ್ಯ ಅಬ್ಬರಿಸಿದ್ದ. ಥಿಯೇಟರ್ಗಳ ಕೌಂಟ್ ಜಾಸ್ತಿ ಇದ್ದರೂ ಕೂಡ ಎಲ್ಲ ಕಡೆ ಹೌಸ್ಫುಲ್. ಆ ಟೈಮಲ್ಲಿ ಬರೀ ಬೆಂಗಳೂರು ಒಂದರಲ್ಲೇ ಒಂದು ವಾರದ ಕಲೆಕ್ಷನ್ 3 ಕೋಟಿ ದಾಟಿತ್ತಂತೆ. ಅಂದರೆ ಲೆಕ್ಕ ಹಾಕಿ ಈ ಸಿನಿಮಾದ ಕ್ರೇಜ್ ಹೇಗಿತ್ತು ಅಂತ. ಆದರೆ ಜೋಗಿನ ಮನಸ್ಸಲ್ಲಿಟ್ಕೊಂಡು ಚಿತ್ರಮಂದಿರದಲ್ಲಿ ಹೋಗಿ ಸಿನಿಮಾ ನೋಡಿ ಬಂದವರಿಗೆಲ್ಲ ಬೇಜಾರಾಗಿತ್ತು. ಕ್ಲೈಮ್ಯಾಕ್ಸ್ನಲ್ಲಿ ತಾಯಿ ಕಳೆದುಕೊಂಡ ಜೋಗಿ ತಲೆ ಮರೆಸ್ಕೊಂಡಿರ್ತಾನೆ. ಹೀಗೆ ಕತೆ ಮುಂದುವರಿಸಲು ಹೋಗಿ ಪ್ರೇಮ್ ರವರು ಇಲ್ಲಿ ಎಡವಿದ್ರು. ಈ ಸಿನಿಮಾ ಏನಾದರೂ ಜೋಗಿ ಥರ ಇದ್ದಿದ್ರೆ ಆ ಟೈಮಲ್ಲೇ 100 ಕೋಟಿ ಕಲೆಕ್ಷನ್ ಮಾಡ್ತಾ ಇತ್ತು ಅಂತ ಅನಿಸುತ್ತೆ. The villain ಮತ್ತೆ ಬಂದರು ನೋಡಿ ಪ್ರೇಮ್. ಈಗ ನೀವು ಹೇಳಬಹುದು the villain cinema ದುಡ್ಡು ಮಾಡಿದೆ ಅಂತ. ಆದರೆ ಈ ಸಿನಿಮಾಗೆ ಇದ್ದ ಎಕ್ಸ್ಪೆಕ್ಟೇಷನ್ಗೆ ಅದು ಕಡಿಮೆನೇ. ಒಂದು ಕಡೆ ಪ್ರೇಮ್ ರವರ ಕ್ರಿಯೇಟಿವಿಟಿ, ಇನ್ನೊಂದು ಕಡೆ ಪ್ರೇಮ್ ರವರ ಮಹಾ ಅಸ್ತ್ರವಾದ ಹಾಡುಗಳು, ಎಲ್ಲದಕ್ಕಿಂತ ಹೆಚ್ಚಾಗಿ ಶಿವಣ್ಣ, ಕಿಚ್ಚ ಸುದೀಪ್ ಅಂತಹ ಮಲ್ಟಿ ಸ್ಟಾರ್ ಕ್ಯಾಸ್ಟ್, ಸಿನಿಮಾಗೂ ಮುಂಚೆ ಬಿಟ್ಟ ಟೀಸರ್ಗಳಲ್ಲಿ ಇದ್ದ ಡೈಲಾಗ್ಗಳು, ಇವೆಲ್ಲ ಸೇರಿ the villain ಸಿನಿಮಾದ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇತ್ತು. ಪ್ರೇಮ್ ರವರ ಸಿನಿಮಾ ಅಂದಮೇಲೆ ಅಲ್ಲಿ ದೊಡ್ಡ ಮಟ್ಟದಲ್ಲಿ ಮಾರ್ಕೆಟಿಂಗ್ ಆಗಿಯೇ ಆಗಿತ್ತೆ ಬಿಡಿ. ಕನ್ನಡ ಮತ್ತು ತೆಲುಗು ಎರಡೂ ಲ್ಯಾಂಗ್ವೇಜ್ಗಳಲ್ಲಿ ಸಿನಿಮಾ ರಿಲೀಸ್ ಆಗಿತ್ತು. ಸಿನಿಮಾ ಕೂಡ ಎಲ್ಲ ಕಡೆ ಭರ್ಜರಿ ಓಪನಿಂಗ್ ತಗೊಳ್ತು. ಥಿಯೇಟರ್ಗಳಲ್ಲಿ ಜನಸಾಗರ. ನಮ್ಮ ಕೊಳ್ಳೇಗಾಲದಲ್ಲಿ ಅಲ್ಲಿಯ ತನಕ ಯಾವುದೇ ಸಿನಿಮಾ ರಿಲೀಸ್ ಆದರೂ ಒಂದು ಟಿಕೆಟ್ ಬೆಲೆ ಇದ್ದದ್ದು 50 ರೂಪಾಯಿ ಮಾತ್ರ. ಅದಕ್ಕಿಂತ ಕಡಿಮೆ ಆಗ್ತಿತ್ತು ಹೊರತು ಜಾಸ್ತಿ ಆಗ್ತಿರ್ಲಿಲ್ಲ. ಆದರೆ ಈ ಸಿನಿಮಾಗೆ ಏಕದಮ್ 80 ರೂಪಾಯಿ ಏರಿಕೆಯಾಗಿತ್ತು. ಆದರೂ ಸಿನಿಮಾವನ್ನು ಜನ ಮುಗಿಬಿದ್ದು ನೋಡಿದರು. ಆದರೆ ಸಿನಿಮಾ ರಿಲೀಸ್ ಆದಮೇಲೆ ಹಲವು ಕಾಂಟ್ರವರ್ಸಿಗಳಿಗೆ ಗುರಿಯಾಯಿತು. ಕ್ಲೈಮ್ಯಾಕ್ಸ್ನಲ್ಲಿ ಶಿವಣ್ಣನವರಿಗೆ ಕಿಚ್ಚ ಸುದೀಪ್ ರವರ ಕೈಯಲ್ಲಿ ಹೊಡೆಸಲಾಗಿದೆ. ಶಿವಣ್ಣನ ಕ್ಯಾರೆಕ್ಟರ್ ಸರಿ ಬಂದಿಲ್ಲ ಅಂತ ಅಭಿಮಾನಿಗಳು ಪ್ರೇಮ್ ರವರ ಮೇಲೆ ಮುಗಿಬಿದ್ರು. ಆಮಿ ಜಾಕ್ಸನ್ನ ಹೀರೋಯಿನ್ ಆಗಿ ತಗೊಂಡು ಅದಕ್ಕೆ ರಕ್ಷಿತಾ ಅವ್ರ ಕೈಯಲ್ಲಿ ಡಬ್ಬಿಂಗ್ ಮಾಡಿಸಿದ್ದು, ಇಲ್ಲಾಜಿಕಲ್ ಸೀನ್, ಬಳಸಿದ್ದ VFX ಇವೆಲ್ಲ ಸಿನಿಮಾಗೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡ್ತು. ಈ ಸಿನಿಮಾದಿಂದ ಆದ ಕಾಂಟ್ರವರ್ಸಿಗೆ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಮಲ್ಟಿ ಸ್ಟಾರ್ ಇಟ್ಕೊಂಡು ಸಿನಿಮಾ ಮಾಡಲು ಯಾವ ಡೈರೆಕ್ಟರ್ ಆಗಲಿ ಪ್ರೊಡ್ಯೂಸರ್ ಆಗಲಿ ಮುಂದೆ ಬರಲು ಭಯಪಟ್ಟರು. ಕಿಚ್ಚ ಸುದೀಪ್ ರವರು ಕೂಡ ನಾನು ಮುಂದೆ ಮಲ್ಟಿ ಸ್ಟಾರ್ ಸಿನಿಮಾ ಮಾಡಲ್ಲ ಅಂತ ಹೇಳಿಬಿಟ್ಟಿದ್ರು. ಆದರೆ ಮುಂದೆ ಮನಸ್ಸನ್ನ ಬದಲಾಯಿಸಿಕೊಂಡ ಕಿಚ್ಚ ಸುದೀಪ್ ರವರು ಕಬ್ಜಾ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾರೆ. ಆದರೆ ಈ ಸಿನಿಮಾ ಯಾವುದೇ ಕಾಂಟ್ರವರ್ಸಿ ಆಗದೆ ಹಿಟ್ಟಾಗಿದ್ದರೆ ಇನ್ನೂ ಹಲವು ಈ ಥರ ಮಲ್ಟಿ ಸ್ಟಾರ್ ಸಿನಿಮಾಗಳನ್ನು ನಾವು ನೋಡಬಹುದಾಗಿತ್ತು ಅಂತ ಅನಿಸುತ್ತೆ. ಆದರೆ ಏನು ಮಾಡೋದು, ಇದು ನಮ್ಮ ದುರದೃಷ್ಟ.
ಐರಾವತ ದರ್ಶನ್ ರವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಮೂವೀಸ್ಗಳಲ್ಲಿ ಇದು ಒಂದು ಕೂಡ. ದರ್ಶನ್ ರವರು ಖಡಕ್ ಪೊಲೀಸ್ ಆಫೀಸರ್ ಆಗಿ ಕಾಣಿಸ್ಕೊಂಡಿದ್ರು. ಅವರ 6 ಅಡಿ ದೇಹಕ್ಕೆ ಪೊಲೀಸ್ ಡ್ರೆಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸಾಮಾನ್ಯವಾಗಿ ದರ್ಶನ್ ರವರ ಸಿನಿಮಾಗಳಿಗೆ ಹೇಗೆ ಮಾರ್ಕೆಟಿಂಗ್ ಮಾಡ್ತಾರೋ ಈ ಸಿನಿಮಾಗೆ ಅದಕ್ಕಿಂತ ಒಂದು ತೂಕ ಜಾಸ್ತಿನೇ ಮಾಡಿದರು. ಹಾಗಾಗಿ ಈ ಸಿನಿಮಾದ ಮೇಲೆ ಎಕ್ಸ್ಪೆಕ್ಟೇಷನ್ ಪೀಕಲ್ಲಿತ್ತು. ಹಾಡುಗಳು, ಡೈಲಾಗ್ಗಳು ಎಲ್ಲ ಆಗ ಟ್ರೆಂಡ್ ಆಗಿತ್ತು. ಟ್ರೈಲರ್ ರಿಲೀಸ್ ಆದಾಗ ಅಲ್ಲಿ ಇದ್ದ ಡೈಲಾಗ್ಗಳಿಗೆ ಅಭಿಮಾನಿಗಳು ಫಿದಾ ಆಗಿದ್ರು. ಈ ಸಿನಿಮಾ ರಿಲೀಸ್ ಆಗಿ ರೆಕಾರ್ಡ್ ಬ್ರೇಕ್ ಕಲೆಕ್ಷನ್ ಮಾಡುತ್ತೆ ಅಂತ ಅಭಿಮಾನಿಗಳು ತುಂಬ ವೆಯ್ಟ್ ಮಾಡ್ತಾ ಇದ್ರು. ಹಾಗೆ ಎಲ್ಲ ಕಡೆ ಭರ್ಜರಿ ಓಪನಿಂಗ್ ತಗೊಳ್ತು ಕೂಡ. ಸಿನಿಮಾ ರಿಲೀಸ್ಗೂ ಮುಂಚೆ ಮೂವಿ ಟೀಮ್ನವರು ಬಿಟ್ಟ ಕಂಟೆಂಟ್ಗಳಲ್ಲಿ ಜನ ಏನನ್ನ ನೋಡಿ ಇಷ್ಟಪಟ್ಟಿದ್ರೋ ಅದು ಮಾತ್ರ ಸಿನಿಮಾದಲ್ಲಿ ಪಾಸಿಟಿವ್ ಆಗಿತ್ತು. ಒಳ್ಳೆ ಕಲೆಕ್ಷನ್ ಮಾಡಿದೆ ಅಂತಂತಾರೆ. ಅದು ದರ್ಶನ್ ಅವರ ಫ್ಯಾನ್ ಬೇಸ್ನಿಂದ ಅನ್ಬಹುದು. ನೋಡಿದ್ರಲ್ಲ ಗೆಳೆಯರೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನಿಲ್ಲಿ ಲೀಸ್ಟ್ ಮಾಡಿರೋ ಸಿನಿಮಾಗಳೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ರಿಲೀಸ್ ಆಗಿ ಇದ್ದ ಎಕ್ಸ್ಪೆಕ್ಟೇಷನ್ನ ರೀಚ್ ಮಾಡದೆ ಸೋತಂತಹ ಸಿನಿಮಾಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಈ ಸಿನಿಮಾಗಳ ಬಗ್ಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ಕೊಳ್ಳಿ. ಆದರೆ ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಈ ಸಿನಿಮಾಗಳ ಬಗ್ಗೆ ತಿಳಿದುಕೊಂಡು ಆ ನಂತರ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.